ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ನೋಡಿ ಚಪ್ಪರದ ಅವರೆಕಾಯಿ ತೊಗೊಂಡಿದ್ದೀನಿ ಇವತ್ತು. ಮಂಡ್ಯ ನಮ್ಮ ಹಳ್ಳೀಲಿ ಹುಳಿ ಬಿಡ್ತಿದ್ರಲ್ಲ, ಹುಳಿ ಸಾಂಬಾರು ಮಾಡಲಿಕ್ಕೆ ಒಂದೆಸರು ಅಂತ ಕರೀತಾರೆ ಮೈಸ್ ಬೆಂಗಳೂರು ಮೈಸೂರಲ್ಲೆಲ್ಲ. ಇಲ್ಲಿ ನಾವು ಹುಳಿ ಸಾರು ಮಾಡಲಿಕ್ಕೆ ಚಪ್ಪರದ ಅವರೆಕಾಯಿನ ನಾನು ನೀಟಾಗಿ ಎಲ್ಲನೂ ನೋಡಿ ಈ ಥರ ಎಲ್ಲ ಚ ಕಾಳು ಬಿಡಿ, ಅದು ಕಾಳದ್ದು ಏನೂ ಆಗಲ್ಲ. ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ, ಈ ಥರ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಎಲ್ಲ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಅದು ಇವಾಗ ಚಪ್ಪರದ ಅವರೆಕಾಯಿನ ನಾವು ಸಾಂಬಾರು ಮಾಡೋಣ. ನೋಡಿ, ನಾನು ಇದಕ್ಕೆ ಬೇಳೆ ತಗೊಂಡಿದ್ದೀನಿ, ಸ್ವಲ್ಪನೇ ಬೇಳೆ ತೊಗೊಂಡಿದ್ದೀನಿ. ಹುಣಸೆಹಣ್ಣು ಹುಳಿ ಹಾಕ್ಕೊಂಡಿದ್ದೀನಿ, ಟೊಮೊಟೊ ಹಚ್ಚಿಟ್ಕೊಂಡಿದ್ದೀನಿ, ಈರುಳ್ಳಿ ಒಂದೇ ಒಂದು ಈರುಳ್ಳಿ ಹಚ್ಚಿಟ್ಕೊಂಡಿದ್ದೀನಿ, ಮನೆ ಖಾರ ಪುಡಿ ತೊಗೊಂಡಿದ್ದೀನಿ. ಈಗ ನಾವು ಇದೆಲ್ಲ ಒಂದೇ ಸರ್ತಿ ಹಾಕೋಣ. ಸುಣ್ಣ ಹುಣಸೆ ರಸ ಬೇಡ, ಚಪ್ಪರದ ಅವರೆಕಾಯಿ ಬೇಡ. ಫಸ್ಟು ಬೇಳೆ, ಟೊಮೊಟೊ, ಈರುಳ್ಳಿ, ಖಾರ ಪುಡಿ, ಸ್ವಲ್ಪ ಜೀರಿಗೆ ಹಾಕಿ ಮಾಡ್ಕೊಂಡು ಬಿಡೋಣ. ಬೇ ಕುಕ್ಕರಲ್ಲಿ ಒಂದೆರಡು ವಿಷಲ್ ಹಾಕಿಸ್ಕೊಳ್ಳೋಣ, ಯಾಕೆ ಬೇಳೆ ಬೇಯಬೇಕು ಚೆನ್ನಾಗಿ. ನೋಡಿ, ಬೇಳೆ ಹಾಕ್ಕೊಂಡಿದ್ದೀನಿ, ಒಂದು ಸ್ವಲ್ಪ ತೊಳ್ಕೊಬಿಡೋಣ ಬೇಳೆನ. ತೊಳೆದೆ ಟೊಮೊಟೊ, ಈರುಳ್ಳಿ, ಖಾರ ಪುಡಿ, ಅದಕ್ಕೊಂದು ಸ್ವಲ್ಪ ಜೀರಿಗೆ, ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಒಲೆ ಮೇಲೆ ಇಟ್ಟಿದ್ದೀನಿ. ಇದಕ್ಕೀಗ ನೀರು ಹಾಕೊಬಿಡೋಣ. ಬೇಳೆ ಬೇಯೋಷ್ಟು ನೀರು ಹಾಕ್ಕೊಂಡಿದ್ದೀನಿ, ಒಂದು ಚೊಂಬು ನೀರು ಹಾಕ್ಕೊಂಡಿದ್ದೀನಿ. ನೋಡಿ, ಇದಕ್ಕೆ ನಾವೀಗ ಮುಚ್ಚಳ ಹಾಕಿ ಮುಚ್ಚಿಬಿಡುವ. ಎರಡು ವಿಷಲ್ ಬರಬೇಕು, ಯಾಕೆಂದರೆ ಬೇಳೆ ಅಲ್ವಾ, ಅದಕ್ಕೆ ಅದ್ರದ್ದು ಇದು ಕಟ್ಟಾಗ್ಬಿಟ್ಟಿದೆ. ವಿಷಲ್ ಹಾಕ್ಬಿಟ್ರೆ ಎರಡು ವಿಷಲ್ ಬರಲಿ. ಹ್ಞೂ ವಿಷಲ್ ಹೋಗಿದೆ. ಈಗ ನಾವು ಅದನ್ನು ತೆಗೆಯುವ. ನೋಡಿ, ಇದಕ್ಕೇ ನಾವು ಅವರೆಕಾಯಿ ಹಾಕೊಳ್ಳೋಣ.
ಈಗ ಇದಕ್ಕೆ ಉಪ್ಪು ಹಾಕೋ ನೋಡಿ, ಉಪ್ಪು ಉಪ್ಪು ಹಾಕ್ಬಿಟ್ಟು ಒಂದು ಸತಿ ತಿರುಗ್ಬಿಟ್ಟು, ಹಾಗೆಲ್ಲ ಒಗ್ಗರಣೆನೇ ಕೊಡ್ತಾಯಿರಲಿಲ್ಲ, ಇವತ್ತು ನಾನು ಒಗ್ಗರಣೆ ಕೊಡಲ್ಲ, ಅದೇ ಥರ ಮಾಡ್ತೀನಿ. ಇದು ಸ್ವಲ್ಪ ಹೊತ್ತು ಬೇಯಲಿ, ಆಮೇಲೆ ಹುಳಿ ಹಾಕೋಣ. ಇದಕ್ಕೆ ಒಂದು ಸ್ವಲ್ಪ ಕರಿಬೇವು ಹಾಕೋಣ ನೋಡಿ. ಬೇಯ್ತಾಯಿತೆ, ಬೇಯಲಿ. ಅದಕ್ಕೆ ನಾವು ಹುಳಿ ಕಾಯಿಸಿದ್ದೀವಲ್ಲ, ಹುಳಿ ಕಲ್ಸ್ಕೊಂಡು ಇಟ್ಕೊಂಡಿದ್ದೀವಲ್ಲ, ಅದನ್ನ ಹಾಕೊಬಿಡೋಣ. ನಿನ್ನೆ ನಾನು ಒಂದು ತಮಿಳ್ನಾಡು ಸಾವಿಗೆ ಹೋಗಿದ್ದೆ, ನಾನು ಇರಲಿಲ್ಲ ನಿನ್ನೆ, ನೋಡಿದೆ. ಅವರೊಂಥರ ಆಚರಿಸ್ತಾರೆ, ಅದೊಂದು ವೀಡಿಯೋ ಮಾಡಿದ್ದೀನಿ, ಹಾಕಬೇಕು. ಇವಾಗೆಲ್ಲ ಒಂದು ಇದೊಂದು ಚಪ್ಪರದ ಅವರೆಕಾಯಿ ಇದು ಎಲ್ಲ ಸೇರಿ ಒಂದು ಐದು ನಿಮಿಷ ಬೇಯಲಿ, ಮುಚ್ಚಿಟ್ಬಿಡುವ. ಹ್ಞೂ ಬೇಯಿತು, ಉಪ್ಪು ಖಾರ ಎಲ್ಲ ಸರಿ ಇದೆ. ಇದಕ್ಕೆ ಸ್ವಲ್ಪ ಕಾಯಿ ಉದುರಿಸ್ಕೊಬಿಡೋಣ, ಸಾಕು. ನಮ್ಮ ಹಳ್ಳಿ ಸಾಂಬಾರು ರೆಡಿ. ಇದು ಇವಾಗ ಆಫ್ ಮಾಡ್ಕೊಳ್ಳೋಣ. ಬಿಸಿ ಮುದ್ದೆ, ಚಪ್ರದ ಅವರೆಕಾಯಿ ಸಾಂಬಾರು. ಇದು ಒಂದು ಹೆಸರು ಇವತ್ತಿಂದು ನಮ್ಮ ಹಳ್ಳಿ ಸ್ಟೈಲ್ ಊಟ. ಏಕೆಂದರೆ ಒಗ್ಗರಣೆ ಇಲ್ಲ. ಒಂದು ಚೊಂಬು ನೀರು ಇಟ್ಕೊಂಡು ಮುದ್ದೆ ಇಟ್ಕೊಂಡು ಬಿಸಿ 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 ಮುದ್ದೆ ಜೊತೆ ಊಟ ಮಾಡಿದ್ರೆ ಆರೋಗ್ಯಕರವಾದದ್ದು ಮುದ್ದೆ. ಮುದ್ದೆ ಬಿಟ್ಟರೆ ಒಂದು ಚಪ್ರದ ಅವರೆಕಾಯಿ ತುಂಬ ಚೆನ್ನಾಗಿದೆ.
ನಿಜವಾಗ್ಲೂ ಚೆನ್ನಾಗಿದೆ ಸಾಂಬಾರು. ಒಗ್ಗರಣೆ ಹಾಕಲೇಬೇಕು ಅಂತೇನಿಲ್ಲ, ಈ ಥರನೂ ಮಾಡ್ಕೋಬೋದು. ನಾನು ನನ್ನ ಮಗ ಇಬ್ಬರೇ ಇರೋದ್ರಿಂದ ಸ್ವಲ್ಪನೇ ಮಾಡಿಕೊಂಡೆ. ಜಾಸ್ತಿ ಇದ್ದರೆ ಸ್ವಲ್ಪ ಜಾಸ್ತಿ ಜಾಸ್ತಿ ತೊಗೊಳ್ಳಿ. ಕೊನೆ ತನಕ ವೀಡಿಯೋ ನೋಡಿ, ಯಾರೂ ಸ್ಕಿಪ್ ಮಾಡಬೇಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದ. Thank you.